ಸುಮಾರು ಜನಕ್ಕೆ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ ಅಲ್ವಾ? ಸೊ ಆ ನಿಟ್ಟಿನಲ್ಲಿ ನಾವು ನಲಪ ಮರಾಡಿ ಯೂಸ್ ಮಾಡ್ತಿದ್ದೀವಿ, ಕೆಲವರು ಜಾಕಾಯಿ ಯೂಸ್ ಮಾಡ್ತಿದ್ದಾರೆ, ಕೆಲವರು ಫೇಸ್ ಪ್ಯಾಕಲ್ಲೂ ಪಿಗ್ಮೆಂಟೇಷನ್ ವಾಸಿಯಾಗಿದೆ. ಅದ್ರ ಜೊತೆ ಪ್ರೂಫ್ ಇದೆ ನನ್ನ ಹತ್ರ, ಅದನ್ನು ನಾನು ಹೇಳ್ತೀನಿ ನಿಮಗೆ, ಸ್ಕ್ರೀನ್ಶಾಟ್ ತೆಗೆದು ಹಾಕ್ತೀನಿ. ಬರೀ ಪ್ಯಾಕಲ್ಲೇ ಪಿಗ್ಮೆಂಟೇಷನ್ ವಾಸಿ ಮಾಡಿಕೊಂಡ್ರೆ ಸುಮಾರು ಜನ ಇದ್ದಾರೆ. ಆಲೂಗೆಡ್ಡೆ ರಸ ಅದಕ್ಕೆ ಹಾಕಿರ್ಬೋದು, ಟೊಮೆಟೊ ರಸ ಹಾಕಿರ್ಬೋದು. ನೆನ್ನೆ ಒಬ್ಬರು ಕಮೆಂಟ್ಸ್ ಹಾಕಿದ್ರು, ಓಕೆನಾ? ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ, ಅವ್ರು ಈ ರೀತಿ ಯೂಸ್ ಮಾಡಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನೋಡಿದ್ರೆ ನನಗೊಂದು ಮೆಸೇಜ್ ಬಂದಿತ್ತು, ನನಗೆ ತುಂಬ ಖುಷಿಯಾಯಿತು. ಯಾಕೆಂದರೆ ಇವಾಗ ನೋಡಿ ಏನಾಗುತ್ತೆ ಅಂದರೆ, ಒಂದು ಸೋಷಿಯಲ್ ಮೀಡಿಯಾ ಯೂಟ್ಯೂಬ್ ಚಾನಲ್ ಅಂದರೆ ಸುಮಾರು ದುಡ್ಡು ಕಾಸಿರೋರೇ ನೋಡ್ತಾರೆ, ತಗೊಳ್ತಾರೆ ಅಂತ. ಸೊ ಇವತ್ತಿನ ವೀಡಿಯೋ ತುಂಬ ಸ್ಪೆಷಲು, ಒಬ್ಬರು ಸ್ಪೆಷಲ್ ವ್ಯಕ್ತಿಗೆ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಅವ್ರದ್ದು ಸ್ಕ್ರೀನ್ಶಾಟು ಹಾಕ್ತೀನಿ. ಇವ್ರು ಬಂದ್ಬಿಟ್ಟು ನಾರ್ತ್ ಕರ್ನಾಟಕದವರು, ಉತ್ತರ ಕರ್ನಾಟಕದವರು. ಅಲ್ಲಿ ತಾರ್ ಹಾಕ್ತಾರಂತೆ ರೋಡ್ಗೆ, ಈಕೆ ಆ ಕೆಲಸ ಮಾಡ್ತಾರೆ. ನನಗೆ ತುಂಬ ಖುಷಿ ಆಯಿತು. ಇಷ್ಟು ದಿನ ನನ್ನ ಯೂಟ್ಯೂಬ್ ಜರ್ನಿಲಿ ನನಗೆ ಖುಷಿ ತಂದುಕೊಟ್ಟ ಫಸ್ಟ್ ಕಮೆಂಟ್ ಅಂತ ಹೇಳ್ಬೋದು. ಅಕ್ಕ, ನಾನು ನಿಮ್ಮ ವಿಡಿಯೋ ನೋಡಿದೆ, ನನಗೆ ಅವೆಲ್ಲ ತೊಗೊಳಕ್ಕೆ ಶಕ್ತಿ ಇಲ್ಲ, ನಲಪ ಮರಾಡಿ ಆಗಿರ್ಬೋದು, ಮುಲತಿ ಆಗಿರ್ಬೋದು, ನೀವು ತೋರಿಸ್ತಿರೋದು ನನಗೆ ನನ್ನ ಮನೇಲಿ ಸಿಗೋಂಥ ವಸ್ತು ಹೇಳಿ, ನನಗೆ ವಾಸಿ ಆಗಬೇಕು ಅಂತ ಕೇಳಿದ್ದಾರೆ. ನಂಬರ್ 1, ನಾನು ತುಂಬ ಖುಷಿಯಾಯಿತು ನೀವು ನನ್ನ ಚಾನಲ್ನ ರೆಕಗ್ನೈಸ್ ಮಾಡಿ ನನಗೆ ಒಂದು ಮೆಸೇಜ್ ಹಾಕಿದ್ದು, ನನಗೆ ತುಂಬ ಖುಷಿಯಾಯಿತು ಈ ವಿಷಯ, ಓಕೆನಾ? ಇದು ಫಸ್ಟ್ ಒನ್. ಸೆಕೆಂಡ್ ಒನ್ ಏನು ಅಂದರೆ, ಇವಾಗ ಎಲ್ಲರ ಹತ್ರ ದುಡ್ಡಿರುತ್ತೆ, ತೊಗೊಳ್ತೀವಿ. ಬಟ್ ದುಡ್ಡು ಇಲ್ಲದೇ ಇರೋರು ಈ ಥರ ಬಂದಾಗ ಏನು ಮಾಡ್ಕೊಳ್ಳೋದು? ಈ ಪಾಯಿಂಟು ಟು ಬಿ ನೋಟೆಡ್ ಅಲ್ವಾ? ಸೊ ಅಂಥವ್ರಿಗೆ ಈಸಿ ರೆಮಿಡಿ ಆಯಿತಾ. ಇವಾಗ ಹೆಂಗಾಗೋಗಿದೆ ಅಂದರೆ, ಮೊದಲೆಲ್ಲ ಡಯಾಬಿಟೀಸು ಒಬ್ರಲ್ಲಿ ಯಾರೋ ಇವಾಗ ದೊಡ್ಡ ಶ್ರೀಮಂತ, ನಾವೆಲ್ಲ ಚಿಕ್ಕವರಾಗಿದ್ದಾಗ ಅವ್ರ ಮನೆ ಬಂಗ್ಲೆ ಥರ ಇದೆ, ಸೊ ಅವ್ರಿಗೆ ಡಯಾಬಿಟಿಸ್ ಇದೆ ಅಂದರೆ ದುಡ್ಡಿದೆ ಡಯಾಬಿಟಿಸ್ ಇದೆ ಅಂತ ಆಗಿತ್ತು ಅವಾಗ ನಾವು ಚಿಕ್ಕವರಾಗಿದ್ದಾಗ, ಓಕೆ. ಈಗ ಹೆಂಗಿದೆ ಅಂದರೆ ಮನೆಗೆ ಒಬ್ರೊಬ್ರು ಡಯಾಬಿಟಿಕ್ ಇದ್ದಾರೆ. ಆ ನಿಟ್ಟಿನಲ್ಲಿ ನೋಡಿದ್ರೆ ಈಗ ಪ್ರತಿಯೊಬ್ಬರಿಗೂ ಸ್ಕಿನ್ನಲ್ಲಿ ಈ ಪಿಗ್ಮೆಂಟೇಷನ್ ಅದು ಕಾಮನ್ ಆಗೋಗಿದೆ ಆಯಿತಾ. ಐದರ್ ಫಾರ್ ಕ್ಲೈಮ್ಯಾಟಿಕ್ ರೀಸನ್ಸ್ ಅಥವಾ ನಮ್ಮ ಆಹಾರ ಪದ್ಧತಿ, ನಮ್ಮ ಸ್ಟ್ರೆಸ್ಸು ಒಂದು ಕಾರಣ ಆಗುತ್ತೆ, ನಮ್ಮ ಸ್ಕಿನ್ನಲ್ಲಿ ಚೇಂಜಸ್, ಹಾರ್ಮೋನಲ್ ಇಂಬ್ಯಾಲೆನ್ಸು, ಥೈರಾಯ್ಡು, ನಾನು ಅವತ್ತೇ ಹೇಳಿದೆ ಕೆಲವೊಂದು ಇದನ್ನು ಅಲ್ವಾ. ಸೊ ಇವೆಲ್ಲ reasons, before and after delivery, ಇವೆಲ್ಲ ರೀಸನ್ಸ್ ಇರುತ್ತೆ. ಸೊ ಮನೆಯಲ್ಲೇ 5 ಪೈಸಾ ಖರ್ಚಿಲ್ಲದೆ ಮಾಡೋಕ್ಕಂತೂ ಆಗಲ್ಲ, ಅದನ್ನು ನಾನು ಓಪನಾಗೆ ಹೇಳ್ಬಿಡ್ತೀನಿ. ನಿಮಗೆ 7.5 ರೂಪಾಯಿ ಜಾಕಾಯಿ ತಂದಿಟ್ಕೊಳ್ಬೇಕು, 7 ರೂಪಾಯಿ 50 ಪೈಸಾ ಅದು ಬೆಂಗಳೂರಲ್ಲಿ. ನಿಮ್ಮೂರಲ್ಲಿ ಎಷ್ಟಿದೆ ಅಂತ ನೋಡ್ಕೊಳ್ಳಿ, ನಂಬರ್ 1. ಮತ್ತು ಪ್ರತಿಯೊಬ್ಬರ ಮನೇಲೂ ತುಳಸಿ ಇದ್ದೇ ಇರುತ್ತೆ ಅಲ್ವಾ. ಸೊ ಜಾಕಾಯಿ ಒಂದು 7 ರೂಪಾಯಿ 50 ಪೈಸಾ ತಂದಿಟ್ಕೊಳ್ಳಿ. ತುಳಸಿ ನಿಮ್ಮ ಮನೇಲಿ ಬೆಳೆದಿದ್ರೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ಇದರಲ್ಲೂ ಗ್ಯಾರಂಟಿ ಪಿಗ್ಮೆಂಟೇಷನ್ ಹೋಗುತ್ತೆ, ಬಟ್ ಸತತವಾಗಿ ಪ್ರಯತ್ನ ಪಡಬೇಕು, ಓಕೆನಾ. ಈ ರೆಮಿಡಿ ಅಂತೂ 100,000% ವರ್ಕ್ ಆಗುತ್ತೆ. ಯಾಕಂದರೆ ತುಳಸಿ ಬಂದ್ಬಿಟ್ಟು ಲಾಟ್ ಆಫ್ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ, ಓಕೆನಾ. ಅದು ನಮ್ಮ ಸ್ಕಿನ್ ಒಳಗೆ ಪೆನಿಟ್ರೇಟ್ ಆಗಿ ಅದು ವರ್ಕ್ ಮಾಡೋ ಶಕ್ತಿ ತುಳಸಿಗಿದೆ. ತುಳಸಿ ಕಷಾಯ ಎಲ್ಲ ಕುಡ್ತಿದ್ದೀರಲ್ಲ ನೀವು, ಸೊ ಅದಕ್ಕೆ.
ನೆಕ್ಸ್ಟ್ ಕಮಿಂಗ್ ಬ್ಯಾಕ್ ಟು ಇವತ್ತಿನ ವೀಡಿಯೋಗೆ, ಫಸ್ಟು ನಾನು ಏನೇನು ಪ್ರಿಪ್ರೇಷನ್ ಮಾಡಿದೆ ಅನ್ನೋದು ಫಸ್ಟು ನೋಡ್ಕೊಂಬಂದ್ಬಿಡಿ. ನಾನು ಈ ಸ್ಪೆಷಲ್ ವೀಡಿಯೋ ಅವ್ರಿಗೋಸ್ಕರ ಮಾಡಿದ್ದು. ಅವ್ರಿಗೇನು ಅವೈಲಬಲ್ ಇದೆ ಅವ್ರ ಮನೇಲಿ, ಅವ್ರ ಏರಿಯಾಲಿ, ಮತ್ತು ಅವ್ರಿಗೆಷ್ಟು ಕೆಪಾಸಿಟಿ ಇದೆ ಖರ್ಚು ಮಾಡೋಕ್ಕೆ ಅನ್ನೋ ನಿಟ್ಟಲ್ಲಿ ಅದನ್ನು ಮಾಡ್ಕೊಂಡಿದ್ದೀನಿ. ಓಕೆನಾ? ಸೊ ನೋಡ್ಕೊಂಬಂದ್ಬಿಡಿ ಯಾವ ರೀತಿ ನಾನು ಪ್ರಿಪ್ರೇಷನ್ ಮಾಡಿದ್ದೆ ಅಂತ. ಆಮೇಲೆ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಸ್ವಲ್ಪ ತುಳಸಿ ತೊಗೊಂಡಿದ್ದೀನಿ ನೋಡಿ. ಇಲ್ಲಿ ರಾಮ ತುಳಸಿ, ಕೃಷ್ಣ ತುಳಸಿ ಅಂತ ಇದೆ. ಓಕೆನಾ? ಸೊ ನೀವು ಯಾವ್ದು ಬೇಕಾದ್ರೂ ತೊಗೊಳ್ಬೋದು. ಓಕೆನಾ? ಇದನ್ನು ತೊಗೊಂಡಿದ್ದೀನಿ. ಮತ್ತು ಜಾಕಾಯಿ ಇಟ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಹೆಸರು ಕಾಳು ಪುಡಿ ಮಾಡಿ ಇದ್ದರೆ ಅದು ಯೂಸ್ ಮಾಡ್ಕೊಳ್ಳಿ. ಓಕೆನಾ? ಹಸಿ ಹಾಲಲ್ಲಿ ಜಾಕಾಯಿನ ತೇದ್ಕೊತೀನಿ. ಓಕೆನಾ? ನನಗೆ ಒಂದು ಕಮೆಂಟ್ ಬಂದಿತ್ತು, ಅಕ್ಕ ನಾವು ರೋಡಲ್ಲಿ ತಾರು ಹಾಕೋರು ನಿಮ್ಮ ವಿಡಿಯೋ ನೋಡಿದೆ, ಸ್ಕ್ರೀನ್ಶಾಟ್ ಹಾಕ್ತೀನಿ ಅವ್ರದ್ದು, ನಮಗೆ ಅಷ್ಟೊಂದು ಸೌಲಭ್ಯ ಇಲ್ಲ ಅಂತ ಹೇಳಿದ್ರು. ನಲ್ಲಪ್ಪ ಮರಾಡಿ ಆಗಿರ್ಬೋದು, ಆಯಿತಾ? ಸೊ ಅವ್ರಿಗೋಸ್ಕರ ಇವತ್ತಿನ ವಿಡಿಯೋ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ತೇದ್ಕೊಳ್ಳಿ, ಆಯಿತಾ? ಲೇಪನ ಮಾಡೋದಕ್ಕೆ ನೋಡಿ, ಇಷ್ಟು ಹಾಕಿದ್ರೆ ಇಷ್ಟಿದೆ. ಓಕೆ, ಈಗ ಇದನ್ನು ತುಳಸಿನ ಆ ಎಲೆಗಳೆಲ್ಲ ತಗೊಳ್ತೀನಿ. ಕಡ್ಡಿ ಇದ್ರೆ ಚಿಂತೆ ಇಲ್ಲ, but better on a side safer ನೋಟಲ್ಲಿ. Okay, ಇದರಲ್ಲೇ ಯಾಕೆ ಅಂದರೆ ಇದರದ್ದು ಲೇಪನ ನಾನು ಮಾಡ್ಕೊಳ್ತಾ ಇರೋದು. ಓಕೆ, ಚೆನ್ನಾಗಿದು ಮಿಕ್ಸ್ ಆಗಲಿ. ಓಕೆ, ಈಗ ಇದನ್ನು ಅಂತ ಇದಕ್ಕೆ ತಕ್ಕೊಂಡ್ಬಿಡ್ತೀನಿ. ಫೈನ್, ಆಯಿತಾ? ಇದು ನಮಗೆ ರೆಡಿ ಆಯಿತು. ಈಗ ನೆಕ್ಸ್ಟು ತುಳಸಿನ ಒಣಗಿಸಿ ಪುಡಿ ಮಾಡಿಟ್ಕೊಳ್ಳಿ, ಅಥವಾ ಇದು ಲಿಕ್ವರೈಸ್ ಅಂತ. ಇವೆರಡೂ ಇಲ್ಲ ಅಂದರೆ ಹೆಸರು ಕಾಳು ಪುಡಿ. ನನ್ನ ಹತ್ರ ಹೆಸರು ಕಾಳು ಖಾಲಿಯಾಗೋಗಿದೆ, ಹೆಸರು ಕಾಳು ಪುಡಿ. ಓಕೆ, ಈಗ ಒಂದು ಚಮಚದಷ್ಟು ಇದು ಹಾಕ್ಕೊಂಡಿದ್ದೀನಿ ತುಳಸಿ ಪುಡಿ. ನಿಮ್ಮ ಮನೆ ಹತ್ರ ತುಳಸಿ ಇದ್ದರೆ ಒಣಗಿಸಿ ಪುಡಿ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ನಾನು ಒಂದು ಚಮಚದಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ, ಕುಡಿಯೋ ನೀರು. ಸೊ ನೋಡಿ, ಇದು ಅತಿ ಅದ್ಭುತವಾಗಿ ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ ತುಳಸಿಲಿ. ಓಕೆನಾ?
ಸೊ ಇದೊಂದು ಪೇಸ್ಟ್ ರೀತಿ ತುಳಸಿನ ಒಣಗಿಸ್ಕೊಂಬಿಟ್ಟು ಈ ಥರ ಪುಡಿ ಮಾಡಿ, ಕೈಯಲ್ಲೇ ಪುಡಿಯಾಗೋಗುತ್ತೆ, ಆಯಿತಾ? ಇದನ್ನು ಮುಖಕ್ಕೆ ಹಚ್ತಾ ಬನ್ನಿ. ನಾ ಹೇಳ್ದಂಗೆ ಪ್ಯಾಚ್ ಟೆಸ್ಟ್ ಮಾಡಿ ಹಚ್ಚಬೇಕು. ಓಕೆ, ಸೊ ಇವೆರಡು ರೆಡಿ ಇದೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನೋಡಿ, ಇದು ಅಷ್ಟೇ, ಇದು ಮತ್ತು ಇದು ಜಾದುವಾಗಿ ಕೆಲಸ. ಸೊ ಫಸ್ಟು ನೀವು ಮುಖಕ್ಕೆ ಫಸ್ಟು ಮುಖನ ಈಗಾಗಲೇ ಹೇಳಿದ್ದೀನಿ, ನಿಮ್ಮ ಹತ್ರ ಕಡಲೆ ಹಿಟ್ಟು ಪ್ರತಿಯೊಬ್ಬರ ಮನೇಲಿ ಕಡಲೆ ಹಿಟ್ಟು ಇರಲ್ಲ ಅಂದವರು ಬೇವಿನ ಎಲೆ ಸಿಗುತ್ತೆ, ಅದನ್ನು ಚೆನ್ನಾಗಿ ಕುದಿಯೋ ನೀರಿಗೆ, ಇವಾಗ 1 ಲೀಟ್ರ್ ನೀರನ್ನ 1 ಲೀಟ್ರ್ ನೀರಿಗೆ ಅದನ್ನು ಹಾಕಿ ತೊಳೆದ್ಬಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಕುದ್ದು ಕುದ್ದು ಅರ್ಧ ಲೀಟ್ರ್ ಆಗಬೇಕು. ಅದನ್ನು ಇಟ್ಕೊಂಡು ಅದರಲ್ಲಿ ಮುಖ ತೊಳಿತಾ ಬನ್ನಿ. ಓಕೆ, ಇದು ಅತಿ ಅದ್ಭುತವಾದ home remedy for face cleansing. ಈಗ ನಾನು ಜಾಕಾಯ್ದು ಮತ್ತು ತುಳಸಿದು ಲೇಪನ ಮಾಡಿದ್ನಲ್ಲ, ಅದನ್ನು ಮುಖಕ್ಕೆ ಅಪ್ಲೈ ಮಾಡ್ತಾ ಬನ್ನಿ. ನೋಡಿ, ಇಷ್ಟೇ, ಫೈನ್. ಅದೆಷ್ಟು ತುಳಸಿ ನಿಂತ್ಕೊಳ್ಳುತ್ತೋ ನಿಂತ್ಕೊಳ್ಳಿ, ಅದೆಷ್ಟು ನಿಂತ್ಕೊಳ್ಳುತ್ತೋ ಅಷ್ಟು ನಿಂತ್ಕೊಳ್ಳಿ, ತೊಂದರೆ ಇಲ್ಲ. ಪ್ಯಾಚ್ ಟೆಸ್ಟ್ ಹೇಳ್ಕೊಟ್ಟಿದ್ದೀನಿ. ಓಕೆ, ಆ ಪ್ಯಾಚ್ ಟೆಸ್ಟು ಪ್ರತಿಯೊಬ್ಬರು ಮಾಡಬೇಕಾಗಿರೋದು. ಆಯ್ತಾ, ನೀವು ಜಾಕಾಯಿ ಉಪಯೋಗಿಸಿ ನೋಡಿ ಈ ಥರ. ಆ ತುಳಸಿ ಏನಿದೆ ಇದನ್ನು ರಬ್ ಮಾಡ್ತಾ ಬನ್ನಿ. ನನ್ನ ಹತ್ರ ಸ್ವಲ್ಪ ತುಳಸಿ ಇತ್ತು, ನಿಮ್ಮ ಹತ್ರ ಜಾಸ್ತಿ ಇದ್ದರೆ ತುಳಸಿನ ರಬ್ ಮಾಡ್ತಾ ಬನ್ನಿ ಈ ಥರ. ಫೈನ್, ಆಯಿತಾ? ನೋಡಿ, ಫೈನ್. ಈಗ ಒಂದು 10 ನಿಮಿಷ ಹೀಗೆ ಬಿಟ್ಬಿಡಿ. ಓಕೆ, 10 ನಿಮಿಷ ಅದು ರಿಲ್ಯಾಕ್ಸ್ ಆಗಲಿ. ಮಾಡಿರೋ ಲೇಪನ ಹಚ್ಕೊಳ್ತೀನಿ. ಈಗ ನನ್ನ ಹತ್ರ ಹೆಸರು ಕಾಳು ಇಟ್ಟಿರಲಿಲ್ಲ, ಆಯಿತಾ? ನಿಮ್ಮ ಮನೇಲಿ ಹೆಸರು ಕಾಳಿದ್ರೆ ಅದು ಒಣಗಿಸಿ ಪುಡಿ ಮಾಡಿ ಅದನ್ನೊಂದು ಡಬ್ಬಕ್ಕೆ ಹಾಕಿಟ್ಕೊಳ್ಳಿ. ಓಕೆ, ಅದನ್ನು ಪ್ರತಿದಿನ ಯೂಸ್ ಮಾಡ್ಕೊಳ್ಳಿ. ನಮಗೆ ಟೈಮ್ ಇದೆ ಅಂದರೆ ಅದನ್ನು ಮೊಳಕೆ ಕಟ್ಟಿ ಮಿಷಿನ್ಗೆ ಹಾಕಿಸಿ 1 kg 2 kg ಎತ್ತಿಟ್ಕೊಳ್ಳಿ. 1 kg 2 kg ಮಾಡಿಸಿದಾಗ 1-2 ಬೇವಿನ ಎಲೆನ ಅದರೊಳಗೆ ಹಾಕಿ, ತೊಳೆದ್ಬಿಟ್ಟು ಒಣಗಿಸ್ಬಿಟ್ಟು ಹಾಕಿ, ಅಥವಾ ಪುಡಿ ಮಾಡಿ ಹಾಕಿ. ಓಕೆ, ಹಾಗೆ ಹಾಕಬೇಡಿ ಬೇವಿನ ಎಲೆ, ಅದು ಎಲ್ಲೆಲ್ಲಿರುತ್ತೋ, ಆಯಿತಾ? ತೊಳೆದು ಒಣಗಿಸಿ ಹಾಕಿ. ಓಕೆ, ಇದೊಂದು 5 ಮಿನಿಟ್ಸ್ ಆದಮೇಲೆ ನಿಮ್ಮ ಜೊತೆ. ಸೊ ಈಗ 5 ನಿಮಿಷ ಆಗಿದೆ. ಈಗ ಲೇಪನ ಏನು ಮಾಡ್ಕೊಂಡಿನೋ ಅದನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ಯೆಟ್ ಅಗೇನ್ ಇದು ಅಷ್ಟೇ ಪ್ಯಾಚ್ ಟೆಸ್ಟ್ ಆಗಿರಬೇಕು. ಇದೆಷ್ಟು ಆಗುತ್ತೋ ಅಷ್ಟು ಮುಖಕ್ಕೆ ಅಂಟ್ಕೊಳ್ಳಿ. ಫೈನ್. ತುಳಸಿ ಎಲ್ಲ ಇದೇ ಥರನೇ ನಿಮಗೆ ಪ್ಯಾಕ್ಸ್ ಬರೋದು, ಫುಲ್ಲು ಮುಖಕ್ಕೆಲ್ಲ ನಿಮಗೆ ಅಂಟ್ಕೊಳ್ಳಲ್ಲ ಅದು, ಆಯಿತಾ? ನಿಮ್ಗೆ ಎಲ್ಲೆಲ್ಲಿದೆ ಪಂಗು ನೋಡಿ ಅಲ್ಲೆಲ್ಲ ಹಾಕ್ಕೊಳ್ಳಿ.
ತುಳಸಿನ ತಂದು ತೊಳೆದು ಒಣಗಿಸಿ ಪುಡಿ ಮಾಡಿ ಒಂದು ಡಬ್ಬದಲ್ಲಿ ಇಟ್ಕೊಳ್ಳಿ. ಇದನ್ನು ವಾರಕ್ಕೆ 7 ದಿನ ಮಾಡಬೇಕು. ಒಂದಿನ ಮಾಡಿಬಿಟ್ಟು ಒಂದು ವಾರ ಮಾಡಿಬಿಟ್ಟು ಹೋಗಿಲ್ಲ ಅಂತ ಮಾತ್ರ ಹೇಳೋಕೆ ಹೋಗ್ಬೇಡಿ, ಟೈಮ್ ತೊಗೊಳುತ್ತೆ. ಇದೆಲ್ಲ ಏನಂತೀವಿ ಮನೆ ಮದ್ದು, ವರ್ಕ್ ಆಗುತ್ತೆ, ಬಟ್ ಲೇಟ್ ಆಗುತ್ತೆ ಸ್ವಲ್ಪ. ಓಕೆ, ನಾವು ಪೇಷನ್ಸಲ್ಲಿರಬೇಕು. ಮತ್ತು ಸ್ಕ್ರೀನ್ಶಾಟ್ ಹಾಕ್ತೀನಿ. ಅವ್ರಿಗೆ ಟೊಮೆಟೊ ರಸ, ಆಲೂಗೆಡ್ಡೆ ರಸ ಮತ್ತು ಮುಲತಿ ಮತ್ತು ಅಕ್ಕಿ ಹಿಟ್ಟು ಅನಿಸುತ್ತೆ, ಅದರಲ್ಲಿ ಹೋಗಿದೆ. ಇನ್ನೊಬ್ರಿಗೆ ಟೊಮೆಟೊ ರಸ, ಆಲೂಗೆಡ್ಡೆ ರಸ, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಅನಿಸುತ್ತೆ. ಇವೆರಡರಲ್ಲಿ ಒಂದು ಒಬ್ಬರು ಸಬ್ಸ್ಕ್ರೈಬರ್ಗೆ ವಾಸಿ ಆಗ್ತಿದೆ. ಅವ್ರದ್ದೆಲ್ಲ ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ಈಗಾಗಲೇ 8 ಮಿನಿಟ್ಸ್ ಆಗಿದೆ, 8 ನಿಮಿಷ ಆಗಿದೆ. ಈಗ ಇದನ್ನು ನಾನು ರಿಮೂವ್ ಮಾಡ್ತಾಯಿದ್ದೀನಿ. ಓಕೆನಾ? ನೋಡಿ, ನಿಮಗೇನಾದ್ರು ಉರಿ, ಬರ್ನಿಂಗು ಆ ಥರ ಆದರೆ ಸ್ಟಾಪ್ ಮಾಡಿಬಿಡಿ. ಸ್ಕಿನ್ ಕ್ಲಾರಿಟಿ ನೋಡಿ, ಇಲ್ಲಿಗೂ ಇಲ್ಲಿಗೆ ಸುಮಾರಷ್ಟು ಕಮೆಂಟ್ಸ್ ಇದೆ ಫ್ರೆಂಡ್ಸ್. ನಾನಿವತ್ತು ಓನರ್ದು ಪಿನ್ ಮಾಡಿಬಿಡ್ತೀನಿ, ಓಕೆನಾ? ಪ್ರಾಡಕ್ಟ್ಸು ಯಾರಿಗೆ ಬೇಕೋ ಅವ್ರಿಗೆ ತೊಗೊಳ್ಳಿ. ಮತ್ತು ಇನ್ನು ಕೆಲವರು ಆರ್ಡ್ರ್ ಮಾಡಿದ್ದೀವಿ, ಬಂದಿಲ್ಲ, ಅದು ಟೈಮ್ ತೊಗೊಳುತ್ತೆ. ನಾನು ರೀಸೆಂಟಾಗಿ ರಮ್ಯಾ ಶಶಿ ಮ್ಯಾಮ್ದು ಅಷ್ಟೇ, ಅವರು ಇದು ಕೊಡಗು ಅವರು, ಅವ್ರಿಗೂ ಅಷ್ಟೇ, ಅವರು ಆರ್ಡ್ರು ಮಾಡಿದ್ದು June 21, ಅವ್ರದ್ದು ಡಿಸ್ಪ್ಯಾಚ್ ಲೇಟಾಗಿದೆ. ಸೊ ಸುಮಾರು ಜನದ್ದು ಡಿಸ್ಪ್ಯಾಚ್ ಲೇಟ್ ಆಗ್ತಿದೆ, ಯಾಕಂದರೆ ಆರ್ಡರ್ಸ್ ಇದೆ, ಆಯಿತಾ? ಏನು ಯೋಚನೆ ಮಾಡಬೇಡಿ, ಬರುತ್ತೆ, ಡೆಫಿನೆಟಾಗಿ ಬರುತ್ತೆ. ಮತ್ತು ಯಾರು ಕ್ಯಾಶ್ ಆನ್ ಡೆಲಿವರಿ ಅಂತ ನೆನ್ನೆ ಒಬ್ಬರು ಮೆಸೇಜ್ ಹಾಕಿದ್ರು ಸಬ್ಸ್ಕ್ರೈಬರು, ಸರ್ ನನಗೆ ಇದ್ರ ಬಗ್ಗೆ ಐಡಿಯಾನೇ ಇಲ್ಲ ಸರ್, ಅವ್ರು ಕ್ಯಾಶ್ ಆನ್ ಡೆಲಿವರಿ ತೊಗೊಳ್ತಾರೋ, ಇನ್ನೊಂದು COD ತೊಗೊಳ್ತಾರೋ, ಅಥವಾ ಆನ್ಲೈನ್ ಪೇಮೆಂಟೋ, ನಾನು ಯಾವುದಕ್ಕೂ ತಲೆ ಹಾಕಲ್ಲ. ಸೊ ನನಗೆ ಅಷ್ಟೊಂದು ನಾಲೆಜ್ ಇಲ್ಲ, ಕ್ಯಾಶ್ ಆನ್ ಡೆಲಿವರಿ ಇದೆಯೋ ಏನೋ ನನಗೆ ಗೊತ್ತಿಲ್ಲ. ಸೊ ಯಾರ್ಯಾರು ಅವರು ವಾಟ್ಸಪ್ ಲಿಂಕಿಂದ ಆರ್ಡ್ರ್ ಮಾಡಿದ್ದೀರೋ ಅವ್ರಿಗೆಲ್ಲ ಡೆಫಿನೆಟಾಗಿ ತಲುಪತ್ತೆ. ಅವ್ರಿಗೆ ದಿನ 500 ಮೇಲೆ ಆರ್ಡರ್ಸ್ ಇದೆ ಅಂತ ಹೇಳ್ತಾಯಿದ್ರು ಪಾಪ, ಅವರು ಕಷ್ಟ ಅಲ್ವಾ. ಸೊ ಬಂದ್ಬಿಡುತ್ತೆ, ಯೋಚನೆ ಮಾಡಬೇಡಿ, ಓಕೆನಾ? ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ, ಕಣ್ಣತ್ರನೂ ಇಲ್ಲಿ ನಿಮ್ಗೆ ಡಿಫ್ರೆನ್ಸ್, ಹಣೆಗೂ ಇಲ್ಲಿ. ಓಕೆ, ನೀಟಾಗಿ ವೈಪ್ ಮಾಡ್ಕೊಂಡ್ಬಿಡ್ತೀನಿ, ಏನು ವಾಶ್ ಮಾಡೋದೆಲ್ಲ ಬೇಡ, ನೀಟಾಗಿ ಬಂದ್ಬಿಡುತ್ತೆ ಅದು. ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓನರ್ದು ವಾಟ್ಸಪ್ ಲಿಂಕ್ನ ಪಿನ್ ಮಾಡ್ತೀನಿ. ಸೊ ಯಾರ್ಯಾರು ಬೇಕೋ ತೊಗೊಳ್ಬೋದು, ಫೈನ್. ಆಮೇಲೆ ಡಿಲೇ ಆಗುತ್ತೆ, ಅದಂತೂ ನಾನು ಹೇಳ್ತೀನಿ, ಯಾಕಂದರೆ ಅವ್ರಿಗೆ ಜಾಸ್ತಿ ನಾನು ಕೆಲವೊಂದು ಏನಂತೀವಿ ಪ್ರಾಡಕ್ಟ್ಸ್ ನಾನು ಕೇಳಿದೆ ಅವ್ರನ್ನ, ಇನ್ನು ಸ್ಟಾಕಲ್ಲೇ ಇಲ್ಲ ಅಂತ ಹೇಳ್ಬಿಟ್ರು ಅವರು. ಸೊ ಅದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನನಗೆ ಇವತ್ತಿನ ವೀಡಿಯೋ ಬಗ್ಗೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಓನರ್ದು ನಂಬರ್ನ ಮತ್ತೆ ಹೇಳ್ತೀನಿ, ಪಿನ್ ಮಾಡ್ತೀನಿ ಇವತ್ತಿನ ವೀಡಿಯೋಲಿ. ಧಾರಾಳವಾಗಿ ನೀವು ಆರ್ಡ್ರ್ ಮಾಡ್ಬೋದು. ಓಕೆ, ಸೊ ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಟ್ಟು 3 dots like share subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ ಅಂತ ಹೇಳ್ತಾ ಹೋಗಬಲ್ಲ. Thank you for watching.